ಸರ್ವರಿಗೂ ಶರಣು ಶರಣಾರ್ಥಿಗಳು. ಆತ್ಮೀಯರೇ, ಇಂದು ವಿಶ್ವ ಅಮ್ಮಂದಿರ ದಿನಾಚರಣೆ. ವಿಶ್ವ ಅಮ್ಮಂದಿರ ದಿನಾಚರಣೆಯ ಶುಭಾಶಯಗಳನ್ನು ತಮಗೆಲ್ಲ ಕೋರುತ್ತಾ, ನಾನು ಡಾಕ್ಟರ್ ಪ್ರಕಾಶ್ ಫ ಹೂಗಾರ್, ಶಿಕ್ಷಕರು, ಕವಿಗಳು, ನವಲಗುಂದ. ನಾನೇ ರಚಿಸಿ ಪ್ರಕಟಿಸಿದ ಇರುಳುಮಳೆ ಕವನ ಸಂಕಲನದಿಂದ ನಾನು ರಚಿಸಿದ ಅಮ್ಮ ಕುರಿತು ಬರೆದಂಥ ಕವನ ನಿವೇದನೆಯನ್ನು ತಮ್ಮ ಮುಂದೆ ಮಾಡ್ತಾ ಇದ್ದೀನಿ. ಏಕೆಂದರೆ ಇಂದು ಅಮ್ಮ ಅಂದಿರ ದಿನಾಚರಣೆ ಇರುವುದರಿಂದ ಈ ಒಂದು ಕವಿತೆ ಅರ್ಥಪೂರ್ಣವಾಗಿದೆ ಅಂತ ಬಯಸುತ್ತಾ ಈ ಕವಿತೆಯನ್ನು ತಮ್ಮ ಮುಂದೆ ವಾಚಿಸುತ್ತೇನೆ. ತಾವೆಲ್ಲರೂ ಆಲಿಸಬೇಕಾಗಿ ವಿನಂತಿ. ಅಮ್ಮ ಅತ್ತರೆ ಸಂತೈಸಿ, ಮುನಿದರೆ ರಮಿಸಿ, ಚಿತ್ತವ ತನ್ನತ್ತ ಸೆಳೆಯುವವಳು. ಹಸ್ತರೆ ಉಣಬಡಿಸಿ, ದಣಿದರೆ ವಿರಮಿಸಿ, ಪ್ರೀತಿಯ ತಂತ್ರ ತಿಳಿದಿರುವವಳು, ಪ್ರೀತಿಯ ತಂತ್ರ ತಿಳಿದಿರುವವಳು. ಲಾಲಿಸಿ ಲಲ್ಲೆಯ ಚೆಲ್ಲಿ, ಪಾಲಿಸಿ ಕರ್ತವ್ಯವ ಗೆಲ್ಲಿ, ನಲಿಸಿ ನಲ್ಮೆಯ ಕುಡಿಸುವವಳು. ಕಲಿಸಿ ನುಡಿಯ ನಾಲಿಗೆಯಲ್ಲಿ, ಒಲಿಸಿ ಕಣ್ಣೋಟದಲ್ಲಿ, ಮಲಿನವ ತೊಳೆದು ಮಡಿಯಾಗಿಸುವವಳು, ಮಲಿನವ ತೊಳೆದು ಮಡಿಯಾಗಿಸುವವಳು. ಬಂಧನದ ಚಂದನ ತೇಯ್ದು, ಸುಂದರ ಕನಸ ನೇಯ್ದು, ಮಂದಿರದಿ ಮೂರ್ತಿಯಾಗಿ ಕಂಗೊಳಿಸುವವಳು. ಚಂದದ ಚಿತ್ರಗಳ ಕೊಯ್ದು, ಅಂದದ ಮನಸ ಹೊಲಿದು, ಸುಂದರ ಬದುಕಿಗೆ ಸಾರಥಿಯಾಗುವವಳು, ಸುಂದರ ಬದುಕಿಗೆ ಸಾರಥಿಯಾಗುವವಳು. ಸುಖದ ಗ್ರಂಥವನ್ನೇ ಬರೆದು, ದುಃಖದ ಪುಟಗಳ ಹರಿದು, ಮುದ್ರಿಸಿ ಸಹೃದಯಿಗಳಿಗೆ ಪ್ರಕಾಶಿಸುವವಳು. ಜಗದ ಚಿತ್ತವ ಸೆಳೆದು, ಯುಗ ಪುರುಷನೆಂದು ವಿಶ್ವವ ಸುತ್ತಿ ಸಾರುವ ಚದುರೆಯವಳು. ಜಗರಕ್ಷಕ ಕಳಿಸಿದ ದೂತೆ, ಜನ್ಮಾಂತರಕ್ಕೂ ಬರುವ ಸ್ನೇಹಿತೆ, ಕಾಯವರಳಲು ಜನ್ಮದಾತೆಯಾದವಳು. ಜಗವರ್ಣಿಪೆ ನೀನು ಮಾತೆ, ಮನುಕುಲದ ಉಳಿವಿಗೆ ಗರ್ಭದಾತೆ. ತಾಯಿ ಬಂದು ನೀನು ನನಗೆ ಜನನಿಯಾದವಳು, ತಾಯಿ ಬಂದು ನೀನು ನನಗೆ ಜನನಿಯಾದವಳು. ಎಲ್ಲರಿಗೂ ಧನ್ಯವಾದಗಳು.